ನನ್ನ ಹೆಸರು ಶ್ರೀನಿವಾಸ್ ಅಂತ. ನಾನು ದುಡಿಯೋದು ಕಂಬಿ ಕೆಲಸ ಮಾಡ್ತಾ ಇದ್ದೀನಿ. ನಾನು 40 ವರ್ಷದಿಂದ ಈ ಪಾಳೆಗಾರ ವೇಷ ಹಾಕ್ತಾ ಇದ್ದೀನಿ. ನಾನು, ನನ್ನ ಮಗ, ನಮ್ಮ ಫ್ಯಾಮಿಲಿ ಎಲ್ಲ ಬರೀ ಕಲಾವಿದ್ರೆ. ಆದ್ರೂ ಕಲಾವಿದ್ರೆ 40 ವರ್ಷದಿಂದ ದುಡ್ದು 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 ನನಗೆ 67 ವಯಸ್ಸಾಗೈತೆ ಇವಾಗ. ಆದ್ರೂ ಏನು ಸಮಾಧಾನ ಇಲ್ಲ, ನನಗೊಂದು ಪೆನ್ಷನ್ ಬರ್ತಾ ಇಲ್ಲ. ತುಂಬಾ ಕಷ್ಟ ಆಗಿದೆ, ವಯಸ್ಸಾಗಿದೆ, ದುಡಿತಾ ಇದ್ದೀನಿ, ದುಡ್ದು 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 ಸಾಕಾಗೈತೆ. ಆದ್ರೂ ಒಂದು ಪಿಂಚಣಿ ಕೊಡ್ತಾ ಇಲ್ಲ. ಯಾರ ಹತ್ರ ಹೋದ್ರೆ ಇವತ್ತು ಬಾ, ನಾಳೆ ಬಾ, ನಾಳ್ದು ಬಾ, ನಾಳ್ದು ಬಾ ಅಂತಾರೆ. ಇಡೀ ಕರ್ನಾಟಕ ದೇಶದಲ್ಲಿ ಸುಮಾರು 40 ವರ್ಷದಿಂದ ನಾನು ಮಾಡಿ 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 ಮಾಡಿದ್ದೀನಿ. ಅದೇ ಪಾತ್ರ ಪಾಳೆಗಾರ ವೇಷ ನನ್ನ ಮಗನೂ ಮಾಡ್ತಾವನೆ, ನನ್ನ ಮೊಮ್ಮಗನೂ ಮಾಡ್ತಾವನೆ, ನಮ್ಮ ಮಿಸ್ಸಸ್ಸನು ಕಲಾವಿದ್ರೆ, ಎಲ್ಲ ಕಲಾವಿದ್ರೆ ಆಗ್ಬಿಟ್ಟು ದುಡ್ದು ದುಡ್ದು ಬರೀ ಇವತ್ತು ನಾನು ಬಾಡಿಗೆ ಮನೆಯಲ್ಲೇ ಇದ್ದೀನಿ. ಪಿಂಚಣಿ ಕೊಡ್ತಾ, ಪಿಂಚಣಿಗೆ ನನ್ಗೆ ಏನು ಬೇಕಾಗಿಲ್ಲ. ಪಿಂಚಣಿ ಒಂದ್ 2-3 ವರ್ಷ 1000 ರೂಪಾಯಿ ಕೊಡ್ಬೇಕು ಅಂತ ಕೇಳ್ಕೊಂತ ಇದ್ದೀನಿ. ಎಲ್ಲಾರು ಕಲಾವಿದರು ಕೇಳ್ಕೊಂತ ಇದ್ದೀನಿ. ಯಾರು ನನಗೆ ಇವತ್ ಬಾ, ನಾಳೆ ಬಾ, ಆಚೆನೆ ಬಾ ಅಂತ ಇರ್ತಾರೆ. ಈ ತರ ಮಾಡಿದ್ರೆ ನಮ್ಮ ಕಲಾವಿದರಿಗೆ ಗತಿ ಏನ್ ಮಾಡೋದು ಹೇಳಿ?
ಎಷ್ಟು ದಿನ ಈ ಒಂದು ಬಿಸಿ ಶೆಡ್ಯೂಲ್ ಇರ್ತೀರಾ?
ಸರ್, ನಾನು ವರ್ಷದಲ್ಲಿ ಸುಮಾರಾಗಿ ವರ್ಷದಲ್ಲಿ 36 ವರ್ಷದಲ್ಲಿ ಸುಮಾರು ಒಂದು 20, 25, 30 ಕಾರ್ಯಕ್ರಮ, 40 ಕಾರ್ಯಕ್ರಮ ಮಾಡ್ತಾರೆ. ಗಣೇಶನ ಹಬ್ಬ, ರಾಜ್ಯೋತ್ಸವ, ಗಣರಾಜ್ಯೋತ್ಸವ, ಬಸವ ಜಯಂತಿ, ಕನಕ ಜಯಂತಿ, ಎಲ್ಲಾ ಕಡೆನೂ ಕಾರ್ಯಕ್ರಮ ಮಾಡ್ತಾನೆ. ವಿಧಾನಸೌಧ, ಲಾಲ್ಬಾಗು, ಪ್ಯಾಲೇಸು, ನಮ್ಮ ಯಡಿಯೂರಪ್ಪನ ಜೊತೆ ಮಾಡಿದ್ದೀನಿ. ಎಲ್ಲಾರ ಜೊತೆ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ. ಅವರೆಲ್ಲ ಕೇಳಿದ್ರೆ ಅವತ್ತೊಂದಿನ ಆಯ್ತು ರೀ, ನಾಳೆ ಬನ್ನಿ ಮನೆಗೆ ಅಂತಾರೆ. ಆಮೇಲೆ ನಮ್ಮನ್ನ ಕೇರೇ ಮಾಡಲ್ಲ. ನಾವ್ ಹಿಂಗ್ ಮಾಡ್ದೆ ಕಲಾವಿದ್ರು ನಮ್ ಗತಿ ಹೆಂಗೆ ಸರ್? ನಾನು 40-45 ವರ್ಷದಿಂದ ಓಡಾಡ್ತಾ ಇದ್ದೀನಿ. ನನಗೂ 67 ವಯಸ್ಸು, 68 ವಯಸ್ಸಾಯ್ತು. ಇನ್ನೂ ಮಾಡಕ್ ಆಗ್ತೈತಾ? ಏನು ನನ್ಗೇನ್ ಬೇಕಾಗಿಲ್ಲ. ನನ್ ದುಡ್ಡು ಕಾಸು ಮನೆ ಕೊಡಿ, ಆಸ್ತಿ ಕೊಡಿ, ಪಾಸ್ತಿ ಕೊಡಿ ಅಂತ ಕೇಳ್ತಾ ಇಲ್ಲ. ನಾನ್ ಕೇಳೋದು ಪಿಂಚಣಿ ಕಾಸು ಕೇಳ್ತಾ ಇದ್ದೀನಿ. ಪಿಂಚಣಿ ಕೊಡ್ತಾ ಇಲ್ಲ ಅಂದ್ರೆ ನಮ್ ಗತಿ ಹೆಂಗೆ ಸರ್ ಹೇಳಿ, ನೀವೇ ಹೇಳಿ. ನಾವು ನನ್ ನಂಬ್ಕೊಂಡು 10 ಜನ ಹುಡುಗರು ಬರ್ತಾರೆ. ಅಲ್ಲಿ ಹುಡುಗರು ಕಾಸು ಕೊಟ್ರೆ ಎಲ್ಲಾರು ಕೊಟ್ಬಿಟ್ಟು ನಾನೊಂದ್ ಸ್ವಲ್ಪ ಸ್ವಲ್ಪ ಎತ್ಕೊಂಡು ಹೋಗ್ತೀನಿ ಅಷ್ಟೇ. ಆ ಹುಲಿಗಳು ಕೊಳ್ಳ, ಟಮಟೆಯವ್ರು ಕೊಳ್ಳ, ಅಗ್ಗಾಡಿಯವ್ರು ಕೊಳ್ಳ, ಉಡುವೇಶ್ವರ ಕೊಳ್ಳ, ಎಲ್ಲಾರು ಕೊಟ್ಟು ನಾನು ಪಾಳ್ಯಗಾರ ವೇಷ ನಾನು ಒಬ್ಬ ಆಗ್ತೀನಿ. ಮಾಡಿ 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 ನನ್ನ ಮಗನೂ ಕಲಾವಿದಾನೆ, ಅವನಿಗೂ ಮಾಡಿಸ್ತಾ ಇದ್ದೀನಿ, ಅವನು ಕಲಿಸ್ತಾ ಇದ್ದೀನಿ. ಇವತ್ತರೆಗೂ ನನ್ ಪಿಂಚಣಿ ಯಾರು ಕೊಡ್ತಾ ಇಲ್ಲ. ದಯವಿಟ್ಟು ನಾವು ಕರ್ನಾಟಕ ಸರ್ಕಾರದಿಂದ ದೊಡ್ಡವರೆಲ್ಲ ಸೇರ್ಕೊಂಡು ನನ್ಗೇನ್ ಬೇಕಾಗಿಲ್ಲ ಸರ್, ಬೇರೆ ಏನ್ ಬೇಡ, ಪಿಂಚಣಿ ಅಂತ ಕೊಡ್ಸಿದ್ರೆ ಸಾಕು. ದಯವಿಟ್ಟು ನನ್ಗೇನ ಸಹಕಾರಿಗೆ ಏನಂತ ಆಗಲ್ಲ ಸರ್, ನನ್ ಕೈಯಲ್ಲಿ ಆಗ್ತಾ ಇಲ್ಲ. ಏನೆಲ್ಲ ಮಾಡ್ಕೊಂಬಿಡೋಣ ಅಂತ ನೋಡ್ಕೊಂತಾ ಇದ್ದೀನಿ, ಆಗ್ತಾ ಇಲ್ಲ ನನ್ ಕೈಯಲ್ಲಿ. ಇದು ಸಿಕ್ಕೋದೇ ನನಗೆ ತಿಂಗಳಿಗೆ 2 ತಿಂಗಳಿಗೋ 3 ತಿಂಗಳಿಗೋ ಒಂದು ಕಾರ್ಯಕ್ರಮ ಸಿಕ್ಕರೆ ನಾನು ಏನ್ ಮಾಡ್ಲಿ? ದಯವಿಟ್ಟು ನನಗೆ ಯಾರು ಸಹಾಯ ಮಾಡಂಗಿದ್ರೆ, ನನ್ನ ಹೆಸರು ಶ್ರೀನಿವಾಸ್ ಅಂತ, ನಾನು ಆರ್ ಟಿ ನಗರ ನನ್ನ ಫೋನ್ ನಂಬರು 9343545315. ದಯವಿಟ್ಟು ಸಹಾಯ ಮಾಡಿ.